ಕ್ಷಣ ಹೊತ್ತು ಆಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿಸುರುಳಿ. ಇರುವ ಕೆಲಸವ ಕಿರಿದೆನದೆ ಮನಸ್ಸಿಟ್ಟು. ನಮ್ಮ ಸ್ವಾಮೀಜಿಯವರು ಸಮ್ಮೇಳನವೊಂದನ್ನು ಉದ್ಘಾಟಿಸಿದರು. ಸಮ್ಮೇಳನದಲ್ಲಿ ಶಿಕ್ಷಕರು, ವೈದ್ಯರು, ವಕೀಲರು ಹೀಗೆ ಎಲ್ಲ ವೃತ್ತಿಯವರು ಇದ್ದರು. ಸಮ್ಮೇಳನದ ಉದ್ಘಾಟನೆಯ ಮುಂಚೆ ಲೋಕಾಭಿರಾಮದ ಮಾತು ನಡೆದಿದ್ದಾಗ ಎಲ್ಲರೂ ತಮ್ಮ ವೃತ್ತಿ ಸಾಧಾರಣ ವೃತ್ತಿ ಎಂದು ಕೀಳರಿಮೆ ವ್ಯಕ್ತಪಡಿಸಿದರು. ಸ್ವಾಮೀಜಿಯವರು ತಮ್ಮ ಉಪನ್ಯಾಸದಲ್ಲಿ ಇದರ ಬಗ್ಗೆಯೇ ಮಾತನಾಡುತ್ತಾ ಹೇಳಿದ ಕತೆ ಹೀಗಿತ್ತು. ಪಾವಗಡದ ಬಳಿ ಒಬ್ಬ ರೈತನಿಗೆ ಹೊಲದಲ್ಲಿ ಒಂದು ದೊಡ್ಡ ಹೊಳೆಯುವ ಕಲ್ಲು ಸಿಕ್ಕಿತಂತೆ. ಅದು ಯಾವುದೋ ನಿಷ್ಪ್ರಯೋಜಕ ಕಲ್ಲೆಂದು ಭಾವಿಸಿ ತನ್ನ ಹಸುವಿನ ಕೊರಳಿಗೆ ನೇತು ಹಾಕಿದ. ರೈತನು ಅದನ್ನು ಮರೆತು ಬಿಟ್ಟ. ಕೆಲವು ದಿನಗಳ ನಂತರ ರೈತನ ಊರಿಗೆ ಮಿಠಾಯಿ ವ್ಯಾಪಾರಿಯೊಬ್ಬ ಬಂದಿದ್ದ. ಆತ ಹಸುವಿನ ಕೊರಳಲ್ಲಿ ನೇತಾಡುತ್ತಿದ್ದ ಹೊಳೆಯುವ ಕಲ್ಲು ಕಂಡು ಅದು ಏನೆಂದು ಕೇಳಿದಾಗ ರೈತ, ಅದೇನೋ ಗೊತ್ತಿಲ್ಲ, ನಿಮಗೆ ಬೇಕಿದ್ದರೆ ತೆಗೆದುಕೊಳ್ಳಿ, ನನಗೊಂದಷ್ಟು ಮಿಠಾಯಿ ಕೊಡಿ ಎಂದ. ವ್ಯಾಪಾರಿ ಒಂದಷ್ಟು ಮಿಠಾಯಿಯನ್ನು ಕೊಟ್ಟು ಅದನ್ನು ತೆಗೆದುಕೊಂಡು ಪೇಟೆಗೆ ಹೋಗಿ ಬೆಳ್ಳಿ ಅಂಗಡಿಯಾತನಿಗೆ ಅದನ್ನು ನೂರು ರೂಪಾಯಿಗೆ ಮಾರಿಬಿಟ್ಟ. ಮಿಠಾಯಿಗೆ ಬದಲಾಗಿ ನೂರು ರೂಪಾಯಿ ಸಿಕ್ಕಿತೆಂದು ಸಂತಸಗೊಂಡ. ಬೆಳ್ಳಿ ವ್ಯಾಪಾರಿ ಮರುದಿನವೇ ರಾಜಧಾನಿಗೆ ಹೋಗಿ ವಜ್ರಗಳ ವ್ಯಾಪಾರದವರಿಗೆ ಕಲ್ಲನ್ನು ಸಾವಿರ ರೂಪಾಯಿಗಳಿಗೆ ಮಾರಿದ. ಅಂದು ಸಂಜೆಯೇ ಮುಂಬೈನಿಂದ ಬಂದಿದ್ದ ಜವಾಹಿರಿ ರೈ ವ್ಯಾಪಾರಿಗೆ ಕಲ್ಲು ಕಂಡಿತು. ಆತ ವಜ್ರ ವ್ಯಾಪಾರಿಗೆ ಅದನ್ನು ಮಾರುವುದಾದರೆ ತಾನು ಹತ್ತು ಸಾವಿರ ರೂಪಾಯಿಗಳಿಗೆ ಕೊಳ್ಳಲು ಸಿದ್ಧವೆಂದ. ಆತನ ಮಾತು ಮುಗಿಸುವ ಮುಂಚೆಯೇ ಡಮಾರ್ ಎಂಬ ಭಯಂಕರ ಸದ್ದಿನೊಂದಿಗೆ ಆ ಕಲ್ಲು ಸ್ಫೋಟಗೊಂಡು ಚೂರು ಚೂರಾಯಿತು. ಬಹುಶಃ ಅದು ಬರೀ ಕಲ್ಲಲ್ಲ, ಸ್ಫೋಟಕ ವಸ್ತುವಿರಬೇಕು ಎಂದು ಎಲ್ಲರೂ ಭಾವಿಸಿದರು. ಆದರೆ ವಜ್ರದ ವ್ಯಾಪಾರಿಗೆ ತನಗೆ ಸಾವಿರ ರೂಪಾಯಿ ನಷ್ಟವಾಯಿತೆಂದು ಕೊರಗಿದ. ಅಂದು ರಾತ್ರಿ ಜವಾಹಿರಿ ವ್ಯಾಪಾರಿಗೆ ನಿದ್ದೆಯೇ ಬರಲಿಲ್ಲ. ಕೊನೆಗೆ ನಿದ್ದೆ ಹತ್ತಿದಾಗ ಕನಸಿನಲ್ಲಿ ಆ ಕಲ್ಲು ಕಂಡು ತಾನೇ ಬೇಕಂತಲೇ ಸ್ಫೋಟಗೊಂಡೆನೆಂದು ಹೇಳಿತು. ಏಕೆಂದು ಕೇಳಿದಾಗ, ನಾನು ಕೋಟಿಗಟ್ಟಲೆ ಬೆಲೆ ಬಾಳುವ ಅಪರೂಪದ ವಜ್ರ, ರೈತ ನನ್ನನ್ನು ನಿಷ್ಪ್ರಯೋಜಕ ಕಲ್ಲೆಂದು ಕರೆದಾಗ, ಮಿಠಾಯಿ ವ್ಯಾಪಾರಿ ನನ್ನನ್ನು ನೂರು ರೂಪಾಯಿಗಳಿಗೆ ಮಾರಿದಾಗ ಬೆಳ್ಳಿಯಾತ ಸಾವಿರಕ್ಕೆ ಮಾರಿಕೊಂಡಾಗ ನನಗೆ ಬೇಸರವಾಯಿತು, ಆದರೂ ನಾನು ಸುಮ್ಮನಿದ್ದೆ. ಆದರೆ ಜವಾಹಿರಿ ವ್ಯಾಪಾರಿಯಾದ ನಿನಗೆ ನನ್ನ ಬೆಲೆ ಗೊತ್ತಿದ್ದರೂ ಕೇವಲ ಹತ್ತು ಸಾವಿರ ರೂಪಾಯಿ ಬೆಲೆ ಕಟ್ಟಿದಾಗ ನನಗೆ ಸಿಟ್ಟು ತಡೆಯಲಾಗದೆ ಸ್ಫೋಟಗೊಂಡೆ ಎಂದಿತು. ಜವಾಹಿರಿಯಾತನಿಗೂ ಅದರ ಮಾತು ನಿಜ ಅನ್ನಿಸಿತು. ಏಕೆಂದರೆ ಅದು ಕೋಟಿಗಟ್ಟಲೆ ಬೆಲೆ ಬಾಳುವುದೆಂದು ಆತನಿಗೆ ಗೊತ್ತಿತ್ತು. ಸ್ವಾಮೀಜಿಯವರು, ನಾವೆಲ್ಲರೂ ನಮ್ಮ ವೃತ್ತಿಗಳನ್ನು ಸರಿಯಾಗಿ ಮೌಲ್ಯ ಮಾಡುವುದಿಲ್ಲ. ಪ್ರತಿದಿನ ಆ ಕಲ್ಲಿನಂತಹ ವಜ್ರಗಳೊಡನೆ ವ್ಯವಹರಿಸುತ್ತೇವೆ. ಆದರೆ ಆ ರೈತನಂತೆ ಅಜ್ಞಾನಿಗಳಾಗಿ ಮಿಠಾಯಿಗೆ ಮಾರಿಕೊಳ್ಳುತ್ತೇವೆ. ಮಿಠಾಯಿ ವ್ಯಾಪಾರಿಯಂತೆ ಅಲ್ಪ ಲಾಭಕ್ಕೆ ತೃಪ್ತರಾಗುತ್ತೇವೆ. ನಗರದವರಂತೆ ದುರಾಸೆಯಿಂದ ವರ್ತಿಸುತ್ತೇವೆ. ಕೋಟಿಗಟ್ಟಲೆ ಲಾಭವನ್ನು ಕಳೆದುಕೊಳ್ಳುತ್ತೇವೆ. ದುರದೃಷ್ಟವೆಂದರೆ ಆ ಕಲ್ಲು ತನ್ನ ಬೆಲೆಯನ್ನು ಬಾಯಿಬಿಟ್ಟು ಹೇಳುವುದಿಲ್ಲ ಅಲ್ಲವೇ ಎಂದಾಗ ಎಲ್ಲರೂ ಹೌದು ಹೌದು ಎಂದು ತಲೆ ಆಡಿಸಿದರು. ಇರುವ ಕೆಲಸವ ಕಿರಿದೆನದೆ ಮನಸ್ಸಿಟ್ಟು ಮಾಡಿದರೆ ನಮ್ಮ ವಜ್ರಗಳು ಸ್ಫೋಟಗೊಳ್ಳುವುದಿಲ್ಲ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.